ನಮಸ್ಕಾರ, Uttar Karnataka Newsನ Prime Timeಗೆ ಸ್ವಾಗತ. ನಾನು ಹನುಮಂತೇಶ್. ಆತ್ಮೀಯರೇ, ಕೊಲಂಬಿಯಾದಲ್ಲಿ ನಡೆದಂತಹ ವಿಚಾರ ಸಂಕಿರಣದಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ನೀಡಿದ ಹೇಳಿಕೆ ಈಗ ದೇಶದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದರ ಜೊತೆಗೆ ಬಿಜೆಪಿಯ ನಾಯಕರು ತೀವ್ರ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ವಿದೇಶಿ ನೆಲದಲ್ಲಿ ರಾಹುಲ್ ಗಾಂಧಿ ಭಾರತವನ್ನ ಅವಮಾನಿಸಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಇ I A ವಿಶ್ವವಿದ್ಯಾಲಯದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ರಾಹುಲ್ ಗಾಂಧಿ ಹೇಳಿಕೆಗಳ ವಿಡಿಯೋವನ್ನ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ ಬಿಜೆಪಿಯ ವಕ್ತಾರ ಗೌರವ್ ಭಾಟಿಯಾ, ರಾಹುಲ್ ಗಾಂಧಿ ಮತ್ತೆ ವಿದೇಶಿ ನೆಲದಲ್ಲಿ ಭಾರತವನ್ನ ಅವಮಾನಿಸಿದ್ದಾರೆ ಅಂತ ಹೇಳಿದ್ದಾರೆ. ಅಧಿಕಾರದಿಂದ ಹೊರಗಿರುವುದು ಒಂದು ವಿಷಯ, ಆದರೆ ದೇಶಭಕ್ತಿಯನ್ನ ಕಳೆದುಕೊಳ್ಳುವುದು ನಾಚಿಕೆಗೇಡಿನ ಸಂಗತಿ. ಬಿಜೆಪಿಯನ್ನ ವಿರೋಧಿಸಿ ಪರವಾಗಿಲ್ಲ, ಆದರೆ ಭಾರತ ಮಾತೆಯನ್ನ ಅವಮಾನಿಸಬೇಡಿ ಅಂತ ಗೌರವ್ ಭಾಟಿಯಾ ಹೇಳಿದ್ದಾರೆ. ಇದರ ಜೊತೆಗೆ ಇವತ್ತು ಬೀದರ್ನಲ್ಲಿಯೂ ಕೂಡ ನಮ್ಮ ಸ್ಥಳೀಯ ಮಾಜಿ ಸಂಸದರಾಗಿರುವಂತಹ ಭಗವಂತ್ ಖೂಬಾ ಕೂಡ ಇದರ ಬಗ್ಗೆ ತಮ್ಮ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ರಾಹುಲ್ ಗಾಂಧಿ ಹೇಳಿರೋದಾದ್ರೂ ಏನು, ಬನ್ನಿ ಕ್ವಿಕ್ ಆಗಿ ನೋಡೋಣ.
About India. But at the same time, there are also fault lines within the Indian structure. There are risks uh, that India has to overcome.
Which are those risks that you see?
The single biggest risk is the attack on democracy that is taking place in India. Because India has multiple religions, multiple tradi- traditions, multiple languages, and India actually is a conversation between all its people. And different traditions, different religions, different ideas require space. And that the best method for creating that space is the democratic system. And currently there is a wholesale attack on the democratic system in India. So that's a risk. This other big risk uh, is risk between different conceptions, different parts of the country, right? Some uh, sixteen, seventeen different languages, different religions. So allowing these different traditions to thrive, giving them space to express themselves is very important for a country like India. We can't, we can't do what China does, which is suppress people uh, and run an authoritarian system. Our design just will not accept that.
Now move.
ಕೇಳಿದ್ರಲ್ಲ, ರಾಹುಲ್ ಗಾಂಧಿಯ ಹೇಳಿಕೆ ಇದಾಗಿತ್ತು. ಭಾರತದಲ್ಲಿ ನಡೀತಿರುವಂತಹ ಪ್ರಜಾಪ್ರಭುತ್ವದ ಮೇಲಿನ ದಾಳಿಯೇ ಒಂದು ದೊಡ್ಡ ಅಪಾಯ. ಏಕೆಂದ್ರೆ ಭಾರತವು ಬಹು ಧರ್ಮಗಳು, ಬಹು ಸಂಪ್ರದಾಯಗಳು, ಬಹು ಭಾಷೆಗಳನ್ನು ಹೊಂದಿದೆ. ಭಾರತದಲ್ಲಿ ವಿಭಿನ್ನ ಸಂಪ್ರದಾಯಗಳು, ವಿಭಿನ್ನ ಧರ್ಮಗಳು, ವಿಭಿನ್ನ ವಿಚಾರಗಳಿಗೆ ಸ್ಥಳಾವಕಾಶ ಬೇಕಾಗ್ತದೆ. ಆ ಜಾಗವನ್ನು ಸೃಷ್ಟಿಸಲು ಉತ್ತಮ ವಿಧಾನವೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ. ಆದರೆ ಪ್ರಸ್ತುತ ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಸಂಪೂರ್ಣ ದಾಳಿ ನಡೀತಿದೆ. ಅದರಿಂದ ಅದು ಅಪಾಯದ ಸಂಗತಿಯಾಗಿದೆ ಅಂತ ರಾಹುಲ್ ಗಾಂಧಿ ಹೇಳಿದರು. ಲಂಡನ್ನಲ್ಲಿ ನಮ್ಮ ಪ್ರಜಾಪ್ರಭುತ್ವನ ಕೆಣಕುವುದರಿಂದ ಹಿಡಿದು ಅಮೆರಿಕದಲ್ಲಿ ನಮ್ಮ ಸಂಸ್ಥೆಗಳನ್ನು ಅಣಕಿಸುವವರೆಗೂ ಈಗ ಕೊಲಂಬಿಯಾದಲ್ಲಿ ಅವರು ಜಾಗತಿಕವಾಗಿ ಭಾರತವನ್ನ ಅವಮಾನಿಸುವ ಮೂಲಕ ಮತ್ತೆ ಹಳೆಯ ಚಾಳಿ ಮುಂದುವರಿಸಿದ್ದಾರೆ ಅಂತ ಗೌರವ್ ಭಾಟಿಯಾ ಹೇಳಿದ್ದಾರೆ. ಅದೇ ರೀತಿ ರಾಹುಲ್ ಗಾಂಧಿಯ ರಾಹುಲ್ ಗಾಂಧಿಯ ಈ ಒಂದು ಹೇಳಿಕೆಗೆ ಸ್ಥಳೀಯ ಮಾಜಿ ಸಂಸದರು, ಅಂದ್ರೆ ಬೀದರ್ನ ಮಾಜಿ ಸಂಸದರು, ಕೇಂದ್ರದ ಮಾಜಿ ಸಂ ಕೇಂದ್ರದ ಮಾಜಿ ಮಂತ್ರಿಗಳಾಗಿರುವಂತಹ ಭಗವಂತ್ ಖೂಬಾ ಕೂಡ ರಾಹುಲ್ ಗಾಂಧಿ ಅವರು ಎಲೆಕ್ಷನ್ ಅಲ್ಲಿ ಸೋತಿದ್ದಾರೆ, ಅವರ ನಾಯಕತ್ವದಲ್ಲಿ ಎಲೆಕ್ಷನ್ ಅನ್ನ ಸೋತ ಸೋಲ್ತಿದ್ದಾರೆ, ಅವರು ಒಂದು ರೀತಿಯಲ್ಲಿ ಇವರಿಗೂ ಕೂಡ ವ್ಯಂಗ್ಯವನ್ನ ಆಡಿದ್ದಾರೆ. ಹಾಗಿದ್ರೆ ಭಗವಂತ್ ಖೂಬಾ ಅವರು ಏನ್ ಹೇಳಿದ್ರು ಅದನ್ನು ಕೂಡ ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡಿದ್ದೀನಿ.
ಕಳೆದ ಹನ್ನೊಂದು ವರ್ಷಗಳಿಂದ ರಾಹುಲ್ ಗಾಂಧಿಯ ನೇತೃತ್ವದಲ್ಲಿ ರಾಷ್ಟ್ರದ ಮತ್ತು ಅನೇಕ ರಾಜ್ಯಗಳ ಚುನಾವಣೆಗಳನ್ನು ಸತತವಾಗಿ ಸೋಲುಂಡಿ ಈಗ ಹದಗೆಟ್ಟಿದ್ದಾರೆ. ರಾಹುಲ್ ಗಾಂಧಿ ಸಂಪೂರ್ಣವಾಗಿ ನಿಷ್ಪ್ರಯೋಜಕ ಬುದ್ಧಿಮತ್ತೆಯಿಂದ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಗೊತ್ತಾ ತಮ್ಮ ರಾಜಕೀಯ ಭವಿಷ್ಯ ಅಂಧಕಾರದಲ್ಲಿ ತಳ್ಳಿದ್ದಾರೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ಇವತ್ತು ವಿದೇಶದ ಭೂಮಿಯ ಮೇಲೆ ಹೋಗಿ ಭಾರತದ ವಿರುದ್ಧ, ಭಾರತದ ಸಾಂಸ್ಥಿಕ ಸಂಸ್ಥೆಗಳ ವಿರುದ್ಧ ಮತ್ತು ಪ್ರಜಾಪ್ರಭುತ್ವದ ವಿರುದ್ಧ, ಚುನಾವಣೆ ಆಯೋಗದ ವಿರುದ್ಧ ಹೀಗೆ ಮಾಡುವುದು ಸ್ಪಷ್ಟವಾಗಿ ಅವರು ಮತಹೀನ ಆಗಿದ್ದಾರೆ, ಬುದ್ಧಿ ಕೆಟ್ಟು ಹೋಗಿದೆ. ಭಾರತದ ಪ್ರತೀಕ ಅವರಿಗೆ ಗೌರವ ಇಲ್ಲ, ಭಾರತ ಸರ್ಕಾರದ ಸಂಸ್ಥೆಗಳಲ್ಲಿ ಅವರಿಗೆ ವಿಶ್ವಾಸ ಇಲ್ಲ ಮತ್ತು ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ನಂಬಿಕೆ ಇಲ್ಲ. ಕಾರಣ, ಕಾಂಗ್ರೆಸ್ಸಿನ ಇತಿಹಾಸ ಎಂದೂ ಸಂವಿಧಾನಕ್ಕೆ ಗೌರವ ಕೊಟ್ಟಿದ್ದಿಲ್ಲ, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿದ್ದಲ್ಲ ಮತ್ತು ಸರ್ಕಾರದ ಎಲ್ಲ ಸಂಸ್ಥೆಗಳನ್ನು ದುರುಪಯೋಗ ಪಡಿಸ್ಕೊಂಡು ಅದನ್ನು ತಮ್ಮ ರಾಜಕೀಯ ಬೆಳೆಗಳನ್ನು ಬೆಳೆಸ್ಕೊಂಡಿದ್ದಂಥ ಇತಿಹಾಸದ ಅನೇಕ ಉದಾಹರಣೆಗಳಿದ್ದಾವೆ.
ಕೇಳಿದ್ರಲ್ಲ, ಭಗವಂತ್ ಖೂಬಾ ಕೂಡ ಈ ರೀತಿ ಹೇಳಿಕೆಯನ್ನ ನೀಡಿರುವಂಥದ್ದು. ಇದರ ಜೊತೆಗೆ ಈಗ ನಾನು ರಾಹುಲ್ ಗಾಂಧಿ ಅವರಿಗೆ ಮತ್ತೊಮ್ಮೆ ಮನವಿ ಮಾಡ್ತೀನಿ. ಈಗಾಗಲೇ ಅನೇಕ ಪ್ರೈಮ್ ಟೈಮ್ಗಳಲ್ಲಿ ಮನವಿ ಮಾಡಿದ್ದೇನೆ. ರಾಹುಲ್ ಗಾಂಧಿ ಅವರಿಗೆ ಮತ್ತೊಮ್ಮೆ ಮನವಿ ಮಾಡ್ತೀನಿ, ನೀವು ಹೊರ ದೇಶಗಳಿಗೆ ಹೋದಾಗ, ವಿದೇಶಿ ಪ್ರವಾಸವನ್ನು ಮಾಡಿದಾಗ ನರೇಂದ್ರ ಮೋದಿಯನ್ನ ಟೀಕಿಸಿ, ಆದರೆ ಅವರು ಪ್ರಧಾನಿ, ದೇಶದ ದೇಶದ ಪ್ರಧಾನಿ ಅನ್ನೋದನ್ನು ಮರಿಬೇಡಿ. ಇನ್ನೊಂದು, ಬಿಜೆಪಿಯನ್ನ ಟೀಕೆ ಮಾಡಿ, ಆಮ್ ಆದ್ಮಿಯನ್ನ ಟೀಕೆ ಮಾಡಿ, ನಿಮಗೆ ವಿರೋಧಿ ಪ ಬಣದಲ್ಲಿರುವಂಥ ಯಾವ ಪಕ್ಷವನ್ನಾದರೂ ಟೀಕೆ ಮಾಡಿ, ಆದರೆ ದೇಶದ ಅಸ್ಮಿಯತೆಗೆ ಧಕ್ಕೆ ಬರುವಂಥ ವಿಷಯಗಳ ಕುರಿತು ಚರ್ಚೆ ಮಾಡಬೇಡಿ ಮತ್ತು ದೇಶದ ಇಂಟೆಲಿಜೆನ್ಸ್ಗೆ ತಪ್ಪು ಹೆಸರು ತರುವಂತಹ ವಿಷಯಗಳ ಕುರಿತು ಚರ್ಚೆ ಮಾಡಬೇಡಿ ಮತ್ತು ದೇಶಕ್ಕೆ ಕೆಟ್ಟ ಹೆಸರು ಬರುವ ರೀತಿಯಲ್ಲಿ ಚರ್ಚೆ ಮಾಡಬೇಡಿ. ನೀವು ತ ಬಹಳ ಬುದ್ಧಿವಂತರು, ನಮ್ಗೆ ಗೊತ್ತಿದೆ. ರಾಹುಲ್ ಗಾಂಧಿ ಬಹಳ ಚಾಣಕ್ಷತನ, ಚಾಣಕ್ಯರು, ಬುದ್ಧಿವಂತರು, ಅತ್ಯಂತ ಅನುಭವಿ ರಾಜಕಾರಣಿ. ಆ ಇಂತಹ ದೊಡ್ಡ ಮನುಷ್ಯ ವಿದೇಶದಲ್ಲಿ ಹೋಗಿ ನಮ್ಮ ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆ ಮೇಲೆ, ಭಾರತದ ಏನು ಕಾನೂನು ವ್ಯವಸ್ಥೆಯ ಮೇಲೆ, ಭಾರತದ ಮೀಸಲಾತಿಯ ವ್ಯವಸ್ಥೆ ಮೇಲೆ ಅಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ಭಾಷಣ ಕೊಡುವಕ್ಕಿಂತ ಮುಂಚೆ ಮೊದಲು ಕಾಂಗ್ರೆಸ್ ಬಿಜೆಪಿ ಅನ್ನೋದನ್ನ ತಲೆಯಲ್ಲಿ ತೆಗೆದುಬಿಟ್ಟು ಭಾರತ ಮಾತೆಯ ಬಗ್ಗೆ ಯೋಚನೆಯನ್ನ ಮಾಡಿ ರಾಹುಲ್ ಗಾಂಧಿಯವರು ಹೇಳಿಕೆ ಕೊಟ್ಟರೆ ಬಹಳಷ್ಟು ಒಳಿತು. ಯಾಕಂದ್ರೆ ಹಿರಿಯ, ಪ್ರಭಾವಿ ಮತ್ತು ಉತ್ತಮ ರಾಜಕಾರಣಿಯಾದಂಥ ರಾಹುಲ್ ಗಾಂಧಿಯಿಂದ ಈ ದೇಶ ಅದನ್ನು ಬಯಸ್ತಾ ಇಲ್ಲ. ಈ ದೇಶ ಸದೃಢ ಭಾರತ, ಯಾರ ಕೈಯಿಂದಲೂ ಭಾರತವನ್ನ ಒಡಿಲಿಕ್ಕೆ ಸಾಧ್ಯವಿಲ್ಲ. ನಿಮ್ಗೆ ಹೇಳ್ತೀನಿ, ಹದಿನಾಲ್ಕನೇ ಶತಮಾನದಲ್ಲಿ ದೆಹಲಿಗೆ ದೆಹಲಿ ಸುಲ್ತಾನರು ಬಂದರು, ಏನು ನಮ್ಮ ದೇಶನ ಒಡಿಲಿಕ್ಕಾಗಲಿಲ್ಲ. ಪೋರ್ಚುಗೀಸರು ಬಂದರು, ಡಚ್ಚರು ಬಂದರು, ಬ್ರಿಟಿಷರು ಬಂದರು, ಮೊಘಲರು ಬಂದರು, ಯಾರು ಬಂದರೂ ಕೂಡ ಈ ದೇಶವನ್ನು ಒಡಿಲಿಕ್ಕೆ ಸಾಧ್ಯವಿಲ್ಲ. ಈ ದೇಶ ಭಾರತ ದೇಶ ವಿಶ್ವದಲ್ಲಿಯೇ ಏಕೈಕ ದೇಶ. ಯಾಕಂದ್ರೆ ಎಲ್ಲ ಎಲ್ಲ ಸಂಪ್ರದಾಯಗಳು ಭಾರತದಲ್ಲಿ ಸಿಗುತ್ತೆ, ಎಲ್ಲ ಆಚರಣೆಗಳು ಭಾರತದಲ್ಲಿ ಸಿಗುತ್ತೆ. ಎಲ್ಲರೂ ಒಟ್ಟಿಗಾಗಿದ್ದೀವಿ. ಹಿಂದೂ ಮುಸ್ಲಿಂ ಅನ್ನೋದು ಭೇದ ಭಾವ ಇಲ್ಲದೆ ಭಾರತೀಯರು ಬಹಳಷ್ಟು ಚೆನ್ನಾಗಿದ್ದಾರೆ. ನೀವು ರಾಜಕೀಯ ಬೇಳೆಗಳನ್ನ ಬಯಸ್ಕೊಳ್ಳಿಕ್ಕೋಸ್ಕರ ಹಿಂದೂ ಮುಸ್ಲಿಂ ಅಂತ ಒಡೆಯೋದು, ಕ್ರಿಶ್ಚಿಯನ್ರಂತ ಒಡೆಯೋದು, ಇವುಗಳನ್ನ ಮಾಡಬೇಡಿ. ಭಾರತ ಯಾವತ್ತೂ ಕೂಡ ಅಖಂಡತೆಯಿಂದ ಕೂಡಿದೆ. ಭಾರತವನ್ನ ಯಾರಿಂದಲೂ ಒಡಿಲಿಕ್ಕೆ ಸಾಧ್ಯವಿಲ್ಲ. ಭಾರತದ ಪ್ರಜಾಪ್ರಭುತ್ವ ಸಾಕಷ್ಟು ಗಟ್ಟಿಯಾಗಿದೆ. ಭಾರತ ನಡೀತಾ ಇರೋದು ಸಂವಿಧಾನದ ಮೇಲೆ. ನಮ್ಮ ಸಂವಿಧಾನದ ಸಂವಿಧಾನದ ಕುರಿತು ಎಲ್ಲ ಭಾರತೀಯರಿಗೆ ಹೆಮ್ಮೆ ಇದೆ. ಎಲ್ಲ ಭಾರತೀಯರು ಸಂವಿಧಾನವನ್ನು ಪಾಲಿಸ್ತಾರೆ, ಸಂವಿಧಾನಕ್ಕೆ ಗೌರವವನ್ನು ಕೊಡ್ತಾರೆ. ದಯವಿಟ್ಟು ರಾಜಕಾರಣಿಗಳು, ಬಿಜೆಪಿ ಇರಲಿ ಕಾಂಗ್ರೆಸ್ನವರು ಇರಲಿ, ಹೊರ ದೇಶಗಳಲ್ಲಿ ವಿದೇಶಗಳಿಗೆ ಹೋದಾಗ ನಮ್ಮ ದೇಶದ ಮಾನ ಮರ್ಯಾದೆಯನ್ನ ಕಳಿಬೇಡಿ. ನಿಮ್ಗೆ ಏನಾದರೂ ರಾಜಕಾರಣ ಮಾಡೋದಿದ್ರೆ ದೇಶದಲ್ಲಿ ಬಂದು ಮಾಡಿ. ಸುಮ್ಮನೆ ವಿದೇಶದಲ್ಲಿ ನಮ್ಮ ದೇಶದ ಹೆಸರನ್ನ ನೀವು ಈ ರೀತಿ ಹಾಳು ಮಾಡೋದು ಸಮಂಜಸವಲ್ಲ. ಇಲ್ಲಾಂದ್ರೆ ಜನರೇ ಬುದ್ಧಿ ಕಲಿಸ್ತಾರೆ. ಎಚ್ಚರಿಕೆಯ ಗಂಟೆ ಇದು. ಮತ್ತೊಮ್ಮೆ ರಾಜಕಾರಣಿಗಳಿಗೆ ಹೇಳ್ತಾ ಇದ್ದೀನಿ, ಇದು ಎಚ್ಚರಿಕೆಯ ಗಂಟೆ. ವಿದೇಶಗಳಲ್ಲಿ ಹೋಗಿ ದೇಶದ ಬಗ್ಗೆ ತಪ್ಪು ತಪ್ಪು ಮಾತಾಡಿದ್ರೆ ದೇಶದ ಜನರು ನಿಮ್ಮ ನಿಮ್ಮ ವಿರುದ್ಧ ದಂಗೆ ಹೇಳ್ತಾರೆ. ಎಸ್, ಇನ್ನು ಮುಂದಿನ ಸುದ್ದಿ.